ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಅಣಬೆ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಣಬೆ ಅಂದಿದ ತಕ್ಷಣ ಇವಾಗಿನ ಕಾಲದಲ್ಲಿ ಎಷ್ಟೊಂದು ವೆರೈಟಿ ಇದೆ. ಅದೇ ನಮ್ಮಮ್ಮಂದ್ರು ಮಾಡೋ ಟೈಮಲ್ಲಿ ಅಣಬೆ ಸಾರು, ಅಣಬೆ ಪಲ್ಯ ಅನ್ನೋದನ್ನು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ. ಇವಾಗ ನಾನು ಅದೇ ಥರನೇ ಅಣಬೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಒಂದು ಅರ್ಧ ಸ್ಪೂನು ಮೆಣಸಿನ ಕಾಳನ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದಾದಂಥ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಹೊಂಬಣ್ಣ ಬರೋವರೆಗೂ, ಈ ಥರ ಸ್ವಲ್ಪ ಪಿಂಕ್ ಕಲರ್ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಹುಳಿಗೆ ಒಂದು ಮೀಡಿಯಮ್ ಸೈಜ್ದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಇಲ್ಲಿ ನಾನು ಅರ್ಧ ಕಪ್ ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಹಾಕ್ಕೊಂಡ್ರೆ ಸ್ವೀಟ್ ಆಗಿಬಿಡತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಎಲ್ಲ ಮೆತ್ತಗೆ ಬೇಯೋವರೆಗೂ ನಾನು ಹುರ್ಕೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಮಸಾಲೆ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬರಬೇಕು. ರುಬ್ಬುವಾಗ ತುಂಬ ನೀರು ಹಾಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಮಾತ್ರ ನೀರು ಹಾಕೊಳ್ಳಿ. ಈಗ ಮಶ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಟನ್ ಮಶ್ರೂಮ್ ತೊಗೊಂಡಿದ್ದೀನಿ. ಬಟನ್ ಮಶ್ರೂಮಲ್ಲಿ ಕರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಬಟನ್ ಮಶ್ರೂಮ್ನೇ ಯೂಸ್ ಮಾಡಿ, ಚೆನ್ನಾಗಿ ಬರುತ್ತೆ. ಇದು ಇವಾಗ ಕ್ಲೀನ್ ಮಾಡ್ಕೊಬೇಕು. ಮಶ್ರೂಮ್ಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಈ ಥರ ಮಶ್ರೂಮ್ ಪೂರ್ತಿ ಸವರ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರಲ್ಲೇ ಪೂರ್ತಿ ಹಾಕಿ ತೊಳೆದು ಬಿಟ್ರೆ ಮಶ್ರೂಮ್ ಎಣ್ಣೆಲಿ ಹಾಕಿ ಹುರಿತಿದ್ದಂಗೆ ನೀರು ಬಿಟ್ಕೊಂಡ್ಬಿಡತ್ತೆ. ಹಾಗಾಗಿ ಉಪ್ಪು ಅರಿಶಿನದಲ್ಲಿ ಸ್ವಲ್ಪ ಚೆನ್ನಾಗಿ ಮಶ್ರೂಮ್ನ ಮಿಕ್ಸ್ ಮಾಡಿಕೊಂಡು ಎಲ್ಲದಕ್ಕೂ ಮಶ್ರೂಮ್ಗೆ ಹತ್ಕೋಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ನೀರು ಹಾಕ್ಕೊಂಡು ಜಸ್ಟ್ ಈ ಥರ ಕೈಯಲ್ಲೇ ಒಂದು ಎರಡು ಮೂರು ಸರಿ ನೀರು ಹಾಕಿ ತೊಳ್ಕೊಂಡು ನೀರು ಪೂರ್ತಿ ಡ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ದೊಡ್ಡ ದೊಡ್ಡದು ಮಶ್ರೂಮ್ ಸಿಕ್ತು ಅಂದರೆ ಅದನ್ನು ಈ ಥರ ಮಿಡ್ಡಲ್ಲಿ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಿತ್ತಂದ್ರೆ ಹಾಗೆ ಬಿಟ್ಬಿಡಿ, ಅದನ್ನೇನು ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲ ಮಶ್ರೂಮು ಇವಾಗ ಕಟ್ಟಾಗಿ ರೆಡಿ ಆಗಿದೆ. ಒಂದು ಸ್ವಲ್ಪನೂ ನೀರಿಲ್ಲ ನೋಡಿ, ಪೂರ್ತಿ ಡ್ರೈನ್ ಔಟ್ ಆಗಿದೆ. ಈಗ ಮತ್ತೆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಅರ್ಧ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಶ್ರೂಮ್ ಹಾಕ್ಕೊತಾ ಇದ್ದೀನಿ ನೋಡಿ. ಮಶ್ರೂಮು ಪೂರ್ತಿ ಸ್ವಲ್ಪನೂ ನೀರು ಇಲ್ದಲೆ ಡ್ರೈನ್ ಔಟ್ ಆಗಿದ್ಮೇಲೆ ನೀವು ಈ ಥರ ಹಾಕ್ಕೊಬೇಕು. ನೀರೇನಾದರೂ ಇತ್ತು ಅಂದರೆ ನೀವು ಈ ಥರ ಎಣ್ಣೆನಲ್ಲಿ ಹಾಕಿ ಹುರಿಬೇಕಾದ್ರೆ ಪೂರ್ತಿ ನೀರು ಬಿಟ್ಕೊಂಡ್ಬಿಡತ್ತೆ, ಅದರಲ್ಲೇ ಬೆಂದಂಗೆ ಆಗ್ಬಿಡುತ್ತೆ ಒಂದ್ಸರಿ ನೀರು ಬಿಟ್ಟ ಮೇಲೆ. ಅವಾಗಷ್ಟು ಸಾರೆಲ್ಲ ಟೇಸ್ಟ್ ಬರೋದಿಲ್ಲ. ನೀವು ಯಾವುದೇ ರೆಸಿಪಿ ಮಾಡಿದ್ರು ಕೂಡ ಇದೇ ಥರನೇ ಮಶ್ರೂಮ್ನ ತೊಳ್ಕೊಳ್ಳೋ ವಿಧಾನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಎಣ್ಣೆನಲ್ಲಿ ಈ ಥರ ಚೆನ್ನಾಗಿ ಹುರ್ಕೊಳ್ಳಿ, ಪೂರ್ತಿ ಕಲರ್ ಚೇಂಜ್ ಆಗಿದೆ. ಆಮೇಲೆ ಸ್ವಲ್ಪ ಸೈಜು ಕೂಡ ದಪ್ಪ ಇರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ ಎಣ್ಣೆನಲ್ಲಿ ಹುರ್ಕೊಂಡ್ಮೇಲೆ. ಇದಕ್ಕೆ ನಾನು ಇವಾಗ ಸಾರಿನ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಸಾರಿನ ಪುಡಿ ಹಾಕ್ಕೊಂಡು ಒಂದೆರಡು ನಿಮಿಷ ಈ ಥರ ಹುರ್ಕೊಳ್ಳಿ ಘಾಟ್ ಹೋಗೋವರೆಗೂ. ಸಾರಿನ ಪುಡಿ ಅಂದರೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಎರಡು ನಿಮಿಷ ಘಾಟ್ ಹೋಗೋವರೆಗೂ ಹುರ್ಕೊಂಡು ಇದಕ್ಕೆ ರುಬ್ಬಿರೋ ಅಂಥ ಮಸಾಲ, ನಾವೇನು ಹುರಿದಿಟ್ಕೊಂಡು ಜಾರಿಗೆ ಇಟ್ಕೊಂಡಿದ್ವಲ್ಲ ಅದನ್ನು ರುಬ್ಬಿರೋ ಅಂಥ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಾನಿಲ್ಲಿ ರೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ನೀವು ಅನ್ನಕ್ಕೆಲ್ಲ ಮಾಡ್ಕೊಳ್ಳಿದ್ರೆ ಒಂಚೂರು ನೀರು ಜಾಸ್ತಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಮಸಾಲೆ ಹುರಿಬೇಕಾದ್ರೇ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಬೆಂದರೆ ಸಾಕು. ಆಲ್ರೆಡಿ ಮಸಾಲೆನ ಹುರ್ಕೊಂಡಿರೋದ್ರಿಂದ ಇದು ಜಾಸ್ತಿ ಹೊತ್ತು ಕುದಿಸೋ ನೆಸೆಸಿಟಿ ಏನಿರೋದಿಲ್ಲ. ಒಂದೆರಡು ನಿಮಿಷ ಕುದಿ ಬಂದ ಮೇಲೇ ಮೇಲ್ಗಡೆ ಸ್ವಲ್ಪ ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಆಫ್ ಮಾಡಿಬಿಡಿ. ಇವಾಗ ನಾವೆಲ್ಲ ಯೂಸ್ ಮಾಡ್ತಿರೋ ಮಶ್ರೂಮು ಫಾರಮ್ ಮಶ್ರೂಮ್ ಆಗಿರೋದ್ರಿಂದ ಅಷ್ಟು ರುಚಿ ಬರೋದಿಲ್ಲ. ಆದಷ್ಟು ನಾನು ಟ್ರೈ ಮಾಡಿದ್ದೀನಿ. ಅವಾಗಿನ ಕಾಲದಲ್ಲಿ ಏನು ನಮ್ಮಮ್ಮ ಮಾಡೋ ರೆಸಿಪಿ ಹೇಗೆ ಮಸಾಲೆ ಎಲ್ಲ ಹುರ್ಕೊಂಡು ಸಾರು ಮಾಡ್ತಿದ್ರಲ್ಲ, ಅದೇ ಥರನೇ ಟ್ರೈ ಮಾಡಿದ್ದೀನಿ ನಾನು ಇವಾಗಲೂ. ಈಗಲೂ ಕೂಡ ನಮ್ಮೂರಲ್ಲಿ ಫಾರಮ್ ಮಶ್ರೂಮ್ನ ಯಾರೂ ಯೂಸ್ ಮಾಡೋದಿಲ್ಲ. ಶ್ರಾವಣ ಮಾಸ ಬಂತು ಅಂದರೆ ಒಂದ್ಸಲ ಮಳೆ ಬಂದು ಗುಡುಗು ಸ್ಟಾರ್ಟ್ ಆಗತ್ತಲ್ವ, ಆವಾಗ ತನ್ನಿಂತಾನೇ ಮಶ್ರೂಮ್ಸ್ ಎಲ್ಲ ಎದ್ದು ಬಿಡತ್ತೆ. ಬೆಳಗಿನ ಜಾವ ಹೋಗಿ ಕಿತ್ಕೊಂಡ್ಬರ್ತಾರೆ. ಅವಾಗ ಅದೆಷ್ಟು ರುಚಿಯಾಗಿರತ್ತೆ ಅಂದರೆ ಈ ಫಾರಮ್ ಮಶ್ರೂಮ್ಸ್ ಎಲ್ಲ ಅದ್ರ ಮುಂದೆ ಏನೂ ಇಲ್ಲ, ಅಷ್ಟು ಚೆನ್ನಾಗಿರತ್ತೆ. ನಿಮ್ಗೇನಾದರೂ ಸಿಕ್ಕರೆ ಖಂಡಿತವಾಗ್ಲೂ ಟ್ರೈ ಮಾಡಿ ರುಚಿನ, ನೀವು ಕೂಡ ತುಂಬ ಇಷ್ಟಪಡ್ತೀರಾ. ನಾನಿವತ್ತು ಮಶ್ರೂಮ್ ಸಾರನ್ನ ರಾಗಿ ರೊಟ್ಟಿ ಜೊತೆಯಲ್ಲಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು Deepika Kannada channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.